ಹೇಳ್ತೀರಿ ವಿದ್ಯಾರ್ಥಿಗಳಿಗೆ?
ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನಮ್ಮ ಕಾಲೇಜಲ್ಲಿ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಂತಿಮ ಬಿ ಕಾಮ್ ಪದವಿಯಲ್ಲಿ ಈಗ ಮುಗಿಸಿದ್ದಾರೆ. ಅವರು ಅತ್ಯುನ್ನತ ಶ್ರೇಣಿಗಳನ್ನು ಹೊಂದಿದ್ದಾರೆ. ಅಂಥ ಮಕ್ಕಳನ್ನು ಸಂತೋಷವಾಗಿ ಗೌರವಪೂರ್ವಕವಾಗಿ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ ಕಳಿಸ್ಕೊಡ್ತಕ್ಕಂಥದ್ದು ಒಂದು ಸಂಸ್ಥೆ ಮತ್ತು ಉಪನ್ಯಾಸಕ ಮತ್ತು ಪ್ರಾಂಶುಪಾಲರಾಗಿ ನಮ್ಮ ಜವಾಬ್ದಾರಿ ಕೂಡ. ಮತ್ತು ಅದರ ಜೊತೆಗೆ ಸಂತೋಷ ಆಗುತ್ತೆ, ಯಾಕಂದರೆ ನಮ್ಮ ಮಕ್ಕಳೆಲ್ಲ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗಬೇಕು, ಒಳ್ಳೊಳ್ಳೆ ಪೊಸಿಷನ್ಸ್ನ ಸೊಸೈಟಿಯಲ್ಲಿ ಸರ್ವಿಸ್ ಮಾಡುವಂಥ ಪೊಸಿಷನ್ಸ್ನ ಅಕ್ವೈರ್ ಮಾಡ್ಕೋಬೇಕು ಅಂದರೆ ಇಲ್ಲಿಂದ ಅವ್ರನ್ನ ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಆಗ ಕಳಿಸ್ಕೊಡ್ಬೇಕು ಅಂದಾಗ ಅವ್ರನ್ನ ಸಂತೋಷವಾಗಿ ಕಳಿಸ್ಕೊಡ್ಬೇಕಾಗುತ್ತೆ. ಐದು ವರ್ಷ ವಿದ್ಯಾಭ್ಯಾಸ ಮಾಡಿದ್ದಾರೆ ನಮ್ಮ ಕಾಲೇಜಲ್ಲಿ. ಕೆಲವು ವಿದ್ಯಾರ್ಥಿಗಳು ಮೂರು ವರ್ಷದ ಬಿ ಕಾಮ್ ಪದವಿಯನ್ನು ಮಾಡಿದ್ದಾರೆ. ಅವ್ರನ್ನೆಲ್ಲ ಸಂತೋಷವಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಣಿ ಮಾಡ್ತಕ್ಕಂಥ ಕಾರ್ಯ ಇದು. ಇದು ಕೊನೆ ಅಲ್ಲ, ಇದು ಪ್ರ ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಕ್ಕಂಥದ್ದು, ಪದವಿಯನ್ನು ಪ್ರದಾನ ಮಾಡ್ತಿರ್ತಕ್ಕ ಇದು ಕೊನೆ ಆಗಬಾರ್ದು. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಪದವಿಗಳನ್ನು ಪಡಿಬೇಕು ಅನ್ನೋದು ನಮ್ಮ ಆಸೆ. ಸೊ ನಮ್ಮ ಹಂತದಲ್ಲಿ ಈ ಒಂದು ಪದವಿ ಪ್ರದಾನ ಸಮಾರಂಭವನ್ನು ಇಂದು ಇವತ್ತು ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಮ್ಮ ಎಲ್ಲ ಅಂತಿಮ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರಿಗೂ ಪದವಿಯನ್ನು ಪ್ರದಾನ ಮಾಡಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಣಿ ಮಾಡ್ತಾ ಇದೀವಿ ನಾವು. ಇನ್ನು ಇಷ್ಟಕ್ಕೆ ಮುಗಿಯಲ್ಲ, ಇನ್ನು ಪರೀಕ್ಷೆಗಳಿದೆ, ಮತ್ತೆ ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, M B A entrance exam ಇದೆ, ಇಲ್ಲ ಎಂ ಕಾಮ್ಗೆ ಯಾವ ಥರ ತಯಾರಿ ಆಗಬೇಕಾಗುತ್ತೆ, ಇಲ್ಲ ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ಥರ ತಯಾರಾಗಬೇಕಾಗುತ್ತೆ ಅನ್ನೋದಕ್ಕೆ ನಾವು ಗೈಡ್ಲೈನ್ಸ್ ಕೊಟ್ಟು ಅವರನ್ನು ಮುಂದಿನ ಒಂದು ಜೀವನಕ್ಕೆ ಅಡಿಪಾಯ ಆಗೋದಕ್ಕೆ ಈ ಕಾರ್ಯಕ್ರಮ ನಿಜವಾಗಲೂ ಒಂದು ಅಡಿಪಾಯ ಆಗುತ್ತೆ ಅಂತ ಭಾವಿಸ್ತೀನಿ.
ಸರ್, ಈಗ ಈ ಒಂದು ಪದ ಪದವಿ ಪ್ರದಾನ ಸಮಾರಂಭಕ್ಕೆ ಎಸ್ ಪಿ ಕುಶಾಲ್ ಕುಶಾಲ್ ಚೌಕೇಸ್ ಅವರು ಬಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ ಹುರಿದುಂಬಿಸುವಂತ ಕೆಲಸ ಮಾಡಿದ್ದಾರೆ. ಜೀವನದ ಬಗ್ಗೆ ಯಾವ ರೀತಿ ಇರಬೇಕು, ಯಾವ ಏನು ಹೆಂಗೆ ಅಂತ ಹೇಳ್ಬಿಟ್ಟು ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಏನು
ಆ ಚೌಕೆ ಸರು ನಮ್ಮ ಎಸ್ ಪಿ ಸಾಹೇಬರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಹೇಳಿದ್ದೊಂದೇ ಏನು ಅಂದರೆ, ಪದವಿಯನ್ನು ತೆಗೆದುಕೊಳ್ತಕ್ಕಂಥದ್ದು ಎಷ್ಟು ನೀವೊಂದು ಜವಾಬ್ದಾರಿನೋ ಅದೇ ರೀತಿ ಸಮಾಜದಲ್ಲಿ ಅನೈತಿಕ ಚಟುವಟಿಕೆಗಳನ್ನು ತಡೀತಕ್ಕಂಥದ್ದು ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿರುತ್ತೆ. ಅದು ಕರ್ತವ್ಯವೂ ಕೂಡ. ಪದವಿ ತಗೊಂಡ ಮೇಲೆ ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ. ಸಮಾಜದ ಉನ್ನತಿಗಾಗಿ ಸಮಾಜದಲ್ಲಿ ಆಗ್ತಕ್ಕಂಥ ಅನೈತಿಕ ಚಟುವಟಿಕೆಗಳನ್ನು ಕಡಿಮೆ ಮಾಡೋದು ಯುವಕರ ಕೈಯಲ್ಲಿದೆ. ನೀವೆಲ್ಲ ಯುವಕರಿದ್ದೀರ. ಹಾಗಾಗಿಯೇ ನಾನು ಇಂಥ ಕಾರ್ಯಕ್ರಮಗಳಿಗೆ ಅತ್ಯುನ್ನತವಾದಂಥ ಒಂದು ಆ ಗಣ್ಯರನ್ನ ಕರೆಸ್ತಕ್ಕಂಥದ್ದು. ನಮ್ಮ ಬಿ ವಿ ಕೆ ಸರ್ ಇದ್ದಾರೆ ವೇದಿಕೆಯಲ್ಲಿ, ಅದೇ ರೀತಿ ನಮ್ಮ ಮುಕುಂದ ಸರ್ ಅವರಿದ್ದಾರೆ. ಅವರೆಲ್ಲ ಅತ್ಯುನ್ನತವಾದಂಥ ಶ್ರೇಣಿಯನ್ನು ಪಡೆದಿರ್ತಕ್ಕಂಥವ್ರು, ಜೀವನದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು. ಯಾಕಂತವ್ರನ್ನ ಈ ಕಾರ್ಯಕ್ರಮಕ್ಕೆ ಕರ್ಸ್ಕೋತೀವಿ ಅಂದ್ರೆ, ಸೊ ಅವರನ್ನು ನೋಡಿ ನಮ್ಮ ವಿದ್ಯಾರ್ಥಿಗಳು ಅಂತ ಸ್ಥಾನ ಪಡಿಬೇಕು ಅಂತಕ್ಕಂಥ ಹುಮ್ಮಸ್ಸು ಬೆಳೀಲಿ ಅನ್ನೋ ಕಾರಣಕ್ಕಾಗಿ ಸೊ ಗಣ್ಯರನ್ನ ಕರೆಸಿ ಅವರಿಂದ ಅವರಿಗೆ ಪ್ರದಾ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ವಿ.
ಈ ಬಾರಿ ನಿಮ್ಮ ಕಾಲೇಜಿನ ಫಲಿತಾಂಶ ಯಾವ ರೀತಿ ಇದೆ? ನಿಮ್ಮ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತ ವಿದ್ಯಾರ್ಥಿಗಳು ಏನ್ ಸಂದೇಶ ಕೊಡ್ತಾರೆ?
ನಮ್ಮ ಕಾಲೇಜಿನಲ್ಲಿ ಈ ಸಲ ಪಿ ಯು ಸಿಯಲ್ಲಿ ರಾಜ್ಯಕ್ಕೆ ಏಳನೇ ರ್ಯಾಂಕನ್ನು ಪಡ್ಕೊಂಡಿದ್ದೀವಿ. ವಾಣಿಜ್ಯ ವಿಭಾಗದಲ್ಲಿ ನಮ್ಮದು ಕಂಪ್ಲೀಟ್ commerce college ಆಗಿರೋದ್ರಿಂದ ಆರುನೂರಕ್ಕೆ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆಯೋದ್ರ ಮೂಲಕ ಏಳನೇ ರ್ಯಾಂಕನ್ನು ಪಡೆದಿದೆ ನಮ್ಮ ಕಾಲೇಜು. ತುಂಬ ಸಂತೋಷ ಆಗುತ್ತೆ. ಡಿಗ್ರಿಯಲ್ಲಿ ಎಪ್ಪತ್ತೈದು ಜನ ವಿದ್ಯಾರ್ಥಿಗಳಿದ್ದಾರೆ, ಎಪ್ಪತ್ತೈದರಲ್ಲಿ ಅರವತ್ತೆರಡು ಜನ ಡಿಸ್ಟಿಂಕ್ಷನ್ನಲ್ಲಿದ್ದಾರೆ. ಈಗ ಎಲ್ಲ ವಿದ್ಯಾರ್ಥಿಗಳಿಗೂ ಏನಂದ್ರೆ ಮತ್ತೆ ಯಾವುದೇ ಜಾಬ್ಗೆ ಹೋಗ್ತಿಲ್ಲ ಅವರೆಲ್ಲ, ಅವರೆಲ್ಲ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಿದ್ದಾರೆ, ಅದೊಂದು ಸಂತೋಷ. ನಾವು ಹೇಳೋದೇನು ಅಂದ್ರೆ ಯಾವುದೇ ವಿದ್ಯಾಭ್ಯಾಸವನ್ನ ಮುಂದುವರಿಸಿ, ಆದರೆ ಉತ್ತಮವಾದಂಥ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಜೊತೆ ಜೊತೆಯಲ್ಲಿ ವಿದ್ಯಾಭ್ಯಾಸ ಸಹಕರಿಸಬೇಕು. ಮೌಲ್ಯಗಳಿಲ್ಲದ ವಿದ್ಯಾಭ್ಯಾಸ ವ್ಯರ್ಥವಾಗುತ್ತೆ. ಸೊ ಹಾಗಾಗಿ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಮೌಲ್ಯಗಳನ್ನು ಬೆಳೆಸ್ಕೊಳ್ತಕ್ಕಂಥ ಗುಣಗಳನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಆ ನಿಟ್ಟಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಸರ್, ಈಗಾಗಲೇ ನಿಮ್ಮ.